ಹುಟ್ಟಿದ ಊರಿಗೆ ಸಾಂಗ್ ವಿಡಿಯೋ ಎಲ್ಲ ನೋಡ್ರಿಲ್ಲ? ಆ ವಿಡಿಯೋದಾಗ ಒಂದ ಆ ಹುಡುಗಿನ ಮದುವೆ ಆಗೋ ಸೀನ್ ಬರುತ್ತೆ ಗೊತ್ತೈತಿ? ಆ ಮದುವೆ ಸೀನ್ ಇದ ಕಲ್ಯಾಣ ಮಂಟಪದಾಗ ಮಾಡಿದ್ದೆ. ಇವತ್ತು ನಮ್ಮ ಪರಸು ಅಣ್ಣ ಅವರ ಬರ್ತಡೇಕ್ ಬಂದ ಇದ ಕಲ್ಯಾಣ ಮಂಟಪದಾಗ ಅದ ಹಾಡನ್ನ ಹೊಳ್ಳಿ ಹಾಡುವಂಗಾತು. Thank you.
ಯಾರು ಸಾಹಿತ್ಯ ಬರೆದಿದ್ದು? ಯಾರು? ನೀವೇ ಬರ್ದಿದ್ದು ಸ್ವತಃ ಅವರೇ. ನೀವು ಸಾಹಿತ್ಯವನ್ನ ಅವಲೋಕನ ಮಾಡಬೇಕು. ತುಂಬಾ ಅದ್ಭುತವಾದಂಥ ಸಾಹಿತ್ಯ. ಮನಸ್ಸಿಂದ ಮಾತ್ರ ಬಾಬಾ ಸಾಹೇಬರನ್ನ ಸ್ಮರಿಸಿಕೊಂಡ್ರೆ ಮಾತ್ರ ಇಂಥ ಸಾಹಿತ್ಯ ಬರಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳಿ ಈ ನಮ್ಮ ಆತ್ಮೀಯ ಸಹೋದರ ಪರಶುರಾಮ್ ಕಾಂಬ್ಳೆ ಅವರ ಹುಟ್ಟುಹಬ್ಬಕ್ಕೆ ಆಗಮಿಸಿ ಶುಭಾಶಯವನ್ನು ಕೋರಿ ಬಾಬಾ ಸಾಹೇಬರ ಬಗ್ಗೆ ಒಂದು ಅದ್ಭುತವಾದಂಥ ಗೀತೆಯನ್ನು ಹಾಡಿದ್ದಕ್ಕೆ ಮತ್ತೊಮ್ಮೆ ಮ್ಯೂಸಿಕ್ ಮೈಲಾರಿಗೆ ನಮ್ಮೆಲ್ಲ ಸ್ನೇಹವೃಂದದೊಂದಿಗೆ ಆತ್ಮೀಯವಾದಂಥ ಒಂದು ಅಭಿನಂದನೆಗಳು ಸಲ್ಲಿಸ್ತಾ, thank you. ಅದೇ ರೀತಿಯಾಗಿ ಬೃಹತ್ ಉದ್ದಿಮೆದಾರರು, ಮಾರ್ಗದರ್ಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಾಮೂರ್ ರಸೀನ್ ಪಾರ್ಥನಳ್ಳಿ ಅವರು ಒಂದೆರಡು ಅನಿಸಿಕೆಗಳನ್ನ ಹೇಳ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಈ ಪರ್ಸು ಅಣ್ಣ ಕಾಂಬ್ಳೆ ಅವರ ಹುಟ್ಟು ಹಬ್ಬಕ್ಕೆ ಬಂದಿದಂತ ಎಲ್ಲ ನನ್ನ ಅಣ್ಣ ತಮ್ಮವರಿಗೆ ನಿಮ್ಮ ಅಣ್ಣ ಆದ ಮಾಮೂನ್ ಪಾರ್ಥನಳ್ಳಿ ಪ್ರೀತಿ ದಿನ ನಮಸ್ಕಾರ. ಆತ್ಮೀಯರೇ, ಫಸ್ಟ್ ನಾ ಪರ್ಸು ಅಣ್ಣ ಕಾಂಬ್ಳೆ ಅವ್ರಿಗೆ ಹುಟ್ಟು ಹಬ್ಬದ ನನ್ನ ಕಡೆಯಿಂದ ಮತ್ತು ಎಲ್ಲರ ಕಡೆಯಿಂದ ಹುಟ್ಟು ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಆತ್ಮೀಯರೇ, ರಿಯಲ್ ಮನಸ್ಸಿನಾಗ ಇದ್ದಿದ್ದು ಎರಡು ಮಾತು ಮಾತಾಡ್ಬೇಕಂತ ಬಾಯಾಗ ಬರ್ಲತ್ತೈತಿ, ಹೇಳಂದ್ರೆ ಹೇಳ್ತೀನಿ. ಜವಾರಿ ಭಾಷೆನಾಗ ಪರ್ಸು ಅಣ್ಣ ನಂದು ದೋಸ್ತಿ ಹ್ಯಾಂಗಪ್ಪ ಅಂದ್ರೆ, ನಾ ಹೊಸ ಮನಿ ಕಟ್ಲಾಕತ್ತಿದ್ನಿ. ಆಗ ನನಗೆ ಪರ್ಸು ಅಣ್ಣ ಉಸುಕ್ ಡಾವೇರಾಗ ನನ್ನ ಮನೆಗೆ ಉಸುಕ್ ಒಗಿಲಾಕ ಬಂದಿದ್ದ. ಅವ್ ರಾತ್ರಿ 12ಕ್ಕ, 1ಕ್ಕ, 3ಕ್ಕ ರಾತ್ರಿ ಉಸುಕ್ ಒಗಿತಿದ್ದ. ಅವಂದು ಒಳ್ಳೆತನ ನೋಡಿ ನಾ ಅವಂಗ ಪರ್ಸು ಅಣ್ಣಾಗ ಹೇಳಿನಿ, ಪರ್ಸು ಅಣ್ಣ, ನೀ ಮನಸ್ಲಿ ಫುಲ್ ತುಂಬ ತುಂಬ ಉಸುಕ್ ತಗೊಂಬಂದು ಒಗಿತಿಪ್ಪ, ನೀ ಒಂದು ಅಗದ ಮಾಡ, ಒಂದು ಗಾಡಿನ ತಗೋತೇನೆ, ನಾ ರೊಕ್ಕ ಕೊಟ್ಬಿಟ್ನಿ. ಅವ್ನು ಎಟ್ ಬೀಳ್ತೈತೆ ಅಂದ್ರೆ ಮಾಲಕರ ಒಂದು 3 ಲಕ್ಷ ಕೊಟ್ರೆ ಒಂದು ಗಾಡಿ ಬರ್ತೈತ್ರಿ ಅಂದ. 3 ಲಕ್ಷ ರೂಪಾಯಿ ಕೊಟ್ಬಿಟ್ನಿ. ನೀನು ನನಗೆ ಉಸುಕ್ ಹಾಕ ಪೈಲ, ನೀ ಗಾಡಿ ಆಗ ಮಾಲಕ್ ಡಾವೇರ್ ಬಿಟ್ನಿ, ಮಾಲಕ್ ಆಗತ್ತೇಳಿ ನಾ ಕೊಟ್ಟಿನಿ. ಇಲ್ಲಿ ಕೇಳಿರ್ಬೇಕಾರೆ ತಾವು. ಆವತ್ತಿನ ದಿನ ಏನು ಏರಿತು ಗಾಡಿ ಇನ್ಕಾದ್ರ ಏರ್ಕೋತ ಹೊಂಟೈತಿ, ಮ್ಯಾಲಿನ ಇನ್ನ ಏರ್ಕೋತ ಹೋಗ್ಲಿ. ಇವತ್ತಾದ್ರ ಅವ ಕಾಸ್ಟ್ ಬ್ಯಾರೆ ಇರ್ಬೋದು, ಖರೆ ನಮ್ಮ ಅಣ್ಣ ತಮ್ಮಕ್ಕಿಂತ ಕಮ್ಮಿ ಏನಿಲ್ಲ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. ಯಾವತ್ತು ಅವ್ನು ರಾತ್ರಿ 12ಕ್ಕೆ ಫೋನ್ ಹಚ್ಚಿದ್ರು ಅವ್ನು ನಮಗೆ ಜೀವ ಜೀವ ಕೊಡ್ತಾನ, ಅವ್ನು ನಾ ಜೀವ ಜೀವ ಕೊಡ್ತೀವಿ. ಎಲ್ಲ ಪಾರ್ತಲ್ ಫ್ಯಾಮಿಲಿ ನಮ್ದು ಎಲ್ಲ ಪ್ರೀತಿ ಇದ ಪ್ರೀತಿ, ನಿಮ್ಮ ಪ್ರೀತಿ ಎಲ್ಲ ಮ್ಯಾಲಿನವು ಎಲ್ಲಾರ ಜುಡ ನಮ್ಮ ನಿಮ್ಮ ಎಲ್ಲ ಪ್ರೀತಿ ಇದ ಕಾಯಂ ಇರ್ಲಿ ಅಂತೇಳಿ ಹೇಳುತ್ತಾ ನಾ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮೇಲೆ ಪಾವನ ಸಾನ್ನಿಧ್ಯವನ್ನು ಕರುಣಿಸಿರ್ತಕ್ಕಂಥ ಪರಮ ಪೂಜ್ಯರ ಪವಿತ್ರ ಪಾದಗಳಿಗೆ ಹಣೆಮಣಿದು ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂಥ ಪರ್ಸು ಅವರ ಅಭಿಮಾನವನ್ನು ಇಟ್ಟುಕೊಂಡು ತಮ್ಮ ಬಿಡುವಿಲ್ಲದ ವೇದಿಕೆ ಮೇಲೆ ಬಂದಿರತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಅಭಿನಂದನೆಯನ್ನು ಹೇಳ್ತಾ, ಸೇರಿರ್ತಕ್ಕಂಥ ಪರ್ಸು ಅವರ ಎಲ್ಲ ಅಭಿಮಾನಿ ಬಂಧುಗಳಿಗೆ ನನ್ನ ಅನಂತ ವಂದನೆಗಳನ್ನು ಸಲ್ಲಿಸಿ, ಪರ್ಸುನ ಮೇಲೆ ನೀವು ಎಷ್ಟು ಪ್ರೀತಿ ಅದಿರಿ ಅಂದ್ರೆ ಯಾರಿಗೆ ಅಲ್ಲಿ ಅಳಗ್ಯಾಡಕ್ಕೆ ಜಾಗ ಇಲ್ಲ, ಟೈಟಾಗಿ ಪ್ಯಾಕ್ ಆಗ್ಯದ ಗ್ರೌಂಡ್ ಎಲ್ಲ. ರಾತ್ರಿ 10 ಆಗೈತಿ, ಊಟದ ಟೈಮ, ಕೇಕ್ ಕಟ್ ಮಾಡಿ ಊಟ ಮಾಡಕ್ಕೆ ಹೋಗ್ಬೇಕಂದ್ರೆ ಹಾಡ ಕೇಳಿ ಅವನ ಬಗ್ಗೆ ನಾಲ್ಕು ಒಳ್ಳೆ ಮಾತು ಕೇಳೇ ಹೋಗ್ತೀವ್ರಿ, ನಾವು ಗಟ್ಟಿ ಹಂಗಿರ್ತೀವಿ ಅಂಥೇಳಿ ಸಮಾಧಾನದಿಂದ ಕೂತಿರ್ತಕ್ಕಂಥ ಎಲ್ಲ ಪರ್ಸುನ ಅಭಿಮಾನಿ ಮಿತ್ರರೇ, ಎಷ್ಟು ಪರ್ಸುನ ಮೇಲೆ ಪ್ರೀತಿ ಅದಿರಿ ಅಂದ್ರೆ ಈ ಜಾಗ ಯಾರಿಗೆ ಸಾಲಲ್ದು. ವೇದಿಕೆನೂ ಫುಲ್ ಟೈಟ್ ಆಗಿ ಬಿಗದೈತಿ, ನಿಂದ್ರಾಗ ಜಾಗ ಇಲ್ಲ. ಎಲ್ಲ ಫುಲ್ ಆದ್ಮೇಲೆ ಬಿಲ್ಡಿಂಗ್ ಮೇಲೆ ಸಹಿತ ಫುಲ್ ಆಗ್ಯಾರ, ನೋಡ್ಬೋದು ನೀವು. ಮ್ಯಾಲ ಬಿಲ್ಡಿಂಗ್ ಮೇಲೆ ಹಿಡ್ಕೊಂಡು, ಕಂಪೌಂಡ್ ಮೇಲೆ ಹಿಡ್ಕೊಂಡು ಅಚ್ಚಗಡೆ ಬಿಲ್ಡಿಂಗ್ ಮೇಲೆ ಹತ್ತಿ ಕೂತಾರ. ಜಾಗ ಸಾಲಾರ್ದಟ್ಟ ಮನಸ್ಸು ತುಂಬಿ ಹೆಚ್ಚಾಗೋಟ್ಟ ಪ್ರೀತಿ ಪರ್ಸನ್ ಮೇಲೆ ಅದ. ಅವನ ಶಕ್ತಿ ಎಟ್ಟೈತೆ ಅನ್ನಕನ ಸೇರಿರ್ತಕ್ಕಂಥ ಎಲ್ಲ ಜನರೇ ಸಾಕ್ಷಿ ಅಂತ ಹೇಳಲಿಕ್ಕೆ ನಾ ಇಚ್ಛೆ ಪಡ್ತೇನೆ. ನಾನು ಬೇರೆ ಎಲ್ಲೇ ಹೋಗಿ ನಿಮ್ಮ ಮಾಮೂನವರು ದೌಡ್ ಬರ್ರಿ ದೌಡ್ ಬರ್ರಿ ಅಂತಿದ್ರು. 10 ಗಂಟೆ ಆತು, ಇನ್ನೇನು ಯಾರು ಇರಂಗಿಲ್ಲ, ಎಲ್ಲಾರು ಹೋಗಿರ್ತಾರ. ಪರ್ಸುಗ್ ಮನೆಗೆ ಹೋಗಿ ಭೇಟಿ ಆಗೋದಕ್ಕೈತಿ ಅಥವಾ ಹೋದವ್ರೊಳಗೆ ಲಾಸ್ಟಕ್ಕೆ ಆರ್ಗನೈಸರ್ನ ಅಟ್ಟ ಭೇಟಿ ಆಗೋದಕ್ಕೈತೇನಿ. ಅಣ್ಣ ಪರ್ಸುನ್ ಮೇಲೆ ಜನ ಭಾಳ ಪ್ರೀತಿ ಅದಾರ. ರಾತ್ರಿ 10 12 ಆದರೂ ಅಟ್ಟ ಗ್ರೌಂಡ್ ಫುಲ್ ಇರ್ತೈತಿ, ಬಂದರ ನೋಡ್ರಿ ನೀವು ಅಂತಂದ್ರು. ನನ್ಟ್ಲೆ ಬಂದೆ, ನನ್ನ ಕಲ್ಪನೆ ಇಟ್ಟುಕೊಂಡಕ್ಕಿಂತ ಹೆಚ್ಚಿನ ಪ್ರೀತಿಲೇ ನೀವೆಲ್ಲರೂ ಸೇರಿರಿ, ನಿಮಗೆ ಅಭಿನಂದನೆಗಳು. 2016ರೊಳಗೆ ಪರ್ಸು ನಾನು ಭೇಟಿಯಾಗಿದ್ವಿ. ನಮ್ಮ ಶ್ರೀನಾಥ ಅಮ್ಮನಪ್ಪನ ಅವ್ರನ್ನ ಭೇಟಿ ಮಾಡಿಸಿದ್ರು. ಭೇಟಿ ಆದಾಗ ಯುವಕ ಇದ್ದಾಗ ಎಷ್ಟು ಚಾಕುಚಕ್ಯತೆಯಿಂದ ವಿಶ್ವಾಸದಿಂದ ಇದ್ದನು, ಅದಕ್ಕಿಂತ ಹೆಚ್ಚಿಗೆ ಇವತ್ತವ ವಿಶ್ವಾಸದಿಂದ ಅದಾನ. ದಿನದಿಂದ ದಿನಕ್ಕೆ ಅವ ಬೆಳ್ಯಾಕತ್ತಾನ. ಎಲ್ಲರ ರಿಸರ್ವೇಷನ್ ಕಾನ್ಸ್ಟಿಟ್ಯೂಷನ್ ಅವ್ನ ಕ್ಯಾಂಡಿಡೇಟ್ ಮಾಡಿದ್ರೆ ನಿಶ್ಚಿತವಾಗಿ ಅವ MLA ಅಕ್ಕನ. MLA ಆಗಟ್ಟ ಅವನ ಶಕ್ತಿ ಅದ, ಅವನ ಮೇಲೆ ಜನ ಪ್ರೀತಿ ಅದ. ನೀವು ಜಮಖಂಡಿ ಅವ್ರ ಅಟ್ಟ ಪ್ರೀತಿ ಇಲ್ಲ ಅವನ ಮೇಲೆ. ತೇರ್ದಾಳದಿಂದ ಬಂದಾರ, ಬಿಳಿಗಿಯಿಂದ ಬಂದಾರ, ಮುದೋಳ್ದವ್ರು ಬಂದಾರ, ಇಡೀ 2-3 ಜಿಲ್ಲಾ ಮ್ಯಾಲ್ದಾಗ ಪ್ರಮುಖ ಲೀಡರ್ ಎಲ್ಲರೂ ಅವ್ನ ಬರ್ತಡೇಗೆ ವಿಶ್ ಮಾಡಕ್ ಬಂದಾರ. ಸುತ್ತಮುತ್ತ ಹಳ್ಳ್ಯಾನವರು ನೀವು ಅವ್ರ ಊರಾಗ ಕಾರ್ಯಕ್ರಮ ಮಾಡ್ರಿ. ಅಂಬೇಡ್ಕರ್ ಸ್ಟ್ಯಾಚ್ಯೂ ಮಾಡಿದಾಗ ಒಂದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಆಗೋಟ್ರ ಮಟ್ಟಿಗೆ ಆ ಊರಾಗ ಸರ್ಕಲ್ದಾಗ ಫಂಕ್ಷನ್ ಮಾಡಿದ ಜನ ಸೇರಿದ್ರು, ಲೀಡರ್ ಸೇರಿದ್ರು.
ಈ ಥರ ಇರ್ತಕ್ಕಂಥ ಪರ್ಸುನ ಶಕ್ತಿ ಇನ್ನಟ್ ಇನ್ನಟ್ ವೃದ್ಧಿ ಆಗಲಿ, ನೊಂದವರ ತೊಂದರೆಯಲ್ಲಿ ಇರ್ತಕ್ಕಂಥವ್ರ ಬಾಳೆಗೆ ಅವ ಬೆಳಕಾಗಲಿ. ಅವ ಬೆಳಕಾಗಬೇಕಾದ್ರೆ ಆ ಶಕ್ತಿಯನ್ನು, ಅದು ಆರ್ಥಿಕವಾಗಿ ಬೆಳೆಯುವಂಥದ್ದು ಇರ್ಬೋದು, ರಾಜಕೀಯವಾಗಿ ಬೆಳೆಯುವಂಥದ್ದು ಇರ್ಬೋದು, ಇನ್ನಿತರ ರೀತಿಯಿಂದ ಬೆಳೆಯುವಂಥ ಶಕ್ತಿ ಆ ಭಗವಂತ ಅವ್ನು ಕೊಡ್ಲಿ. ಕೊಡೋದ್ರೊಳಗೆ ನಮ್ಮ ಮಾಮೂನ ನನ್ನ ಪ್ರೀತಿ ಅವನ ಮ್ಯಾಲೆ ಭಾಳ ಐತಿ, ಭಾಳ ಆಶೀರ್ವಾದ ಇರ್ತೈತಿ. ಮಾಮೂನ್ ಅಂತವ್ರು ಭಾಳ ಮಂದಿ ಪರ್ಸುನ್ ಮೇಲೆ ಪ್ರೀತಿ ಅದಾರ. ಆ ಪ್ರೀತಿ ವಿಶ್ವಾಸ ಹೆಚ್ಚಾಗ್ಲಿ. ಅವ್ನು ನನ್ನ ಜೊತೆನೂ ಭಾಳಷ್ಟು ಆತ್ಮೀಯತೆಯಿಂದ ಇರ್ತಾನೆ. ಯಾವಾಗ ಕರೆದ್ರು ಬರ್ತಾರ, ನಾವು ಕರೆದ್ರೆ ಬರ್ತೀವಿ. ಈ ಪ್ರೀತಿ ವಿಶ್ವಾಸ ಇನ್ನಟ್ ಇನ್ನಟ್ ಹೆಚ್ಚಾಗಿ ಭಗವಂತ ಅವಂಗ ಬಹಳಷ್ಟು ಶಕ್ತಿಯನ್ನ ಅಧಿಕಾರವನ್ನು ಕೂಡ್ಲೆ ಅಂತ ಆಶಿಸಿ, ಊಟದ ಟೈಮ್ ಆಗೈತೆ, ನಿಮ್ ಭಾಳ ಟೈಮ್ ತಗೋದಿಲ್ಲ. ಅವ್ನ್ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಮತ್ತು ವೈಯಕ್ತಿಕವಾಗಿ ಏನ್ ಹೇಳೋಣ್ರಿ, ಹುಟ್ಟು ಹಬ್ಬದ ಶುಭಾಶಯಗಳನ್ನು ಹೇಳೋನು. ಪರಸುಗ್ ಜೈಕಾರ ಹಾಕೋ ಮುಖಾಂತರ ತಾವೆಲ್ಲರೂ ಅವ್ನ್ ಶುಭಾಶಯ ಹೇಳಬೇಕು. ಈ ಜೈಕಾರ ನಾಲ್ಕು ತಾಲೂಕಿಗೆ ಕೇಳಬೇಕು.